ನಮಸ್ಕಾರ, ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಹೇಳಿ ಭಾವಿಸ್ತೀನಿ. ಮೇಡಮ್, ನೈಟ್ ಅವತ್ತು ವಿಡಿಯೋ ಮಾಡಿದ್ರಿ, ನಾಳೆಯಿಂದ ಸಂಜೆ ವಿಡಿಯೋ ಬರುತ್ತೆ ಅಂತ ಹೇಳಿ ಇವತ್ತು ವಿಡಿಯೋ ಬರ್ತಾ ಇದೆ ಅಂತ ಹೇಳಿ ನಿಮ್ಮೆಲ್ರಿಗೂ ಆಶ್ಚರ್ಯ ಆಗಿರ್ಬೋದು. ಖಂಡಿತವಾಗ್ಲೂ ಅದಕ್ಕೆ ಒಂದು ದೊಡ್ಡ ರೀಸನ್ ಇದೆ. ಆ ರೀಸನ್ನನ್ನೇ ಇವತ್ತು ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಳ್ತೀನಿ. ಇದರಿಂದ ಒಂದು ಮೆಸೇಜು ಕೂಡ ನಿಮಗೆ ಸಿಗತ್ತೆ. ಪೂರ್ತಿಯಾಗಿ ವಿಡಿಯೋ ನೋಡಿ, ನಿಮಗೆ ಖಂಡಿತವಾಗ್ಲೂ ಅರ್ಥ ಆಗತ್ತೆ. ತುಂಬ ವಿಶೇಷ ವಿಡಿಯೋ ಇದು ನನ್ನ ಜೀವನದಲ್ಲಿ ಅಂತಲೇ ಹೇಳಬಹುದು. ಸ್ನೇಹಿತರೆ, ಅವತ್ತು ರಾತ್ರಿ ನಾನು ನಿಮಗೆ ವಿಡಿಯೋ ಹಾಕ್ನಲ್ವಾ, ನನಗೆ ಮಾರ್ನಿಂಗ್ ವಿಡಿಯೋ ಹಾಕೋಕ್ಕಾಗ್ತಾಯಿಲ್ಲ, ಸಂಜೆ ಟೈಮಲ್ಲಿ ಹಾಕ್ತೀನಿ ಅಂತ ಹೇಳಿ. ಅವತ್ತು ಸಂಜೆ ನಾನು, ಆದರೆ ನೆಕ್ಸ್ಟ್ ಡೇ ಸಂಜೆ ನಿಮಗೆ ವಿಡಿಯೋ ರೆಕಾರ್ಡ್ ಮಾಡ್ಕೋಬೇಕು ಅಂತ ಹೇಳಿ ವಿಡಿಯೋ ರೆಕಾರ್ಡ್ ಮಾಡಿ, ಏನೋ ಹಾಗೆ ಮೊಬೈಲಲ್ಲಿ ಸಮ್ ಸೆಟ್ಟಿಂಗ್ಸ್ನ ಮಾಡ್ಕೊಳ್ತಾ ಇದ್ದೆ ನಾನು. ಆ ಸೆಟ್ಟಿಂಗ್ ಮಾಡೋ ಟೈಮಲ್ಲಿ ಏನಾಯಿತು ಅಂದರೆ, ನಂದು ಎಲ್ಲ ಮೇಲ್ ಐಡಿಸು ಕೂಡ ಹೊರಟೋಯ್ತು. ನನ್ನ ಫೋನು ಫುಲ್ ರಿಫ್ರೆಶ್ ಆಗೋಯ್ತು. ಅದು ಯಾವ ಟೈಮಲ್ಲಿ, ಅದು ಹೆಂಗೆ ನಾನು ಯಾವ ಜ್ಞಾನದಲ್ಲಿ ನಾನು ಅದನ್ನು ಸೆಟ್ಟಿಂಗ್ಸ್ ಮಾಡಿದೆ ಅದು ನನಗೆ ಗೊತ್ತಿಲ್ಲ. ಬಟ್ ನನ್ನ ಫೋನ್ ಎಲ್ಲ ಮೇಲ್ ಐಡಿಸು ಕೂಡ ಹೊರಟೋಯ್ತು. ನನ್ನ ಬಿಸ್ನೆಸ್ ಮೇಲ್ ಐಡಿಸ್ ಇರ್ಬೋದು, ಪರ್ಸ್ನಲ್ ಮೇಲ್ ಐಡಿ ಇರ್ಬೋದು, ಚಾನೆಲ್ಗಳದ್ದಿರ್ಬೋದು, ಎಲ್ಲ ಕೂಡ ಹೊರಟೋಯ್ತು. ನೀವು ಅನ್ಕೋಬೋದು, ಮೇಡಮ್ ಹೋದರೆ ಮತ್ತೆ ಹಾಕ್ಕೋಬೋದಲ್ವಾ ಪಾಸ್ವರ್ಡ್ ಹಾಕ್ಕೊಂಡು ಅಂತ. ಒಂದೇನು ಅಂತ ಹೇಳಿದ್ರೆ, ನನ್ನ ಚಾನಲ್ಸು ಒಂದು 4ರಿಂದ ಒಂದು 5 ವರ್ಷದಿಂದ ಇರಬಹುದು ಅಂತ ಅನ್ಕೋತೀನಿ. ಮತ್ತು ಈ ಚಾನಲು ಕೂಡ ನಂದು ತುಂಬ ಹಳೆಯದು ಇದು. ಸೊ ನಾನಿದು ಬೇರೆದಕ್ಕೆ ಅಂತ ಹೇಳಿ ಈ ಚಾನಲ್ ಮಾಡಿಕೊಂಡೆ, ಮತ್ತು ಅದು ನಾನು ಇದರಲ್ಲಿ ಮಾಡಿಕೊಂಡೆ. ಈ ಚಾನಲು ಕೂಡ ಹಳೆಯದು. ಮತ್ತು ನಂದು ಕೆಲವೊಂದು ಏನೋ ಬೇರೆ ಚಾನಲ್ ಇದೆ, ಅದು ಕೂಡ ಹಳೇದೆ. ಸೊ ಮತ್ತು ನಾನು ಒಂದಷ್ಟು ಚಾನಲ್ಗೆ ವಾಯ್ಸ್ ಓವರ್ ಕೊಡ್ತೀನಿ. ಆ ಚಾನಲ್ಗಳೇನೋ ಅವ್ರ ಹತ್ರ ಇರುತ್ತೆ, ಓಕೆ, ನಂದ್ರಲ್ಲಿ ಏನಾದರೂ ಅದು ಹೋಯಿತು ಅಂದರೂ ಪರವಾಗಿಲ್ಲ, ಅವ್ರ ಹತ್ರ ಇರುತ್ತೆ, ಆ್ಯಕ್ಸಸ್ ಇರುತ್ತೆ. ಬಟ್ ನನ್ನ ಚಾನಲ್ಗಳಾಗಿರ್ಬಹುದು, ನನ್ನ ಬಿಸ್ನೆಸ್ ಅಕೌಂಟ್ಸ್ ಆಗಿರ್ಬೋದು, ಇದೆಲ್ಲವೂ ಕೂಡ ಹೊರಟೋಯ್ತು. ನನ್ನ ಹತ್ರ ಪಾಸ್ವರ್ಡ್ ಇಲ್ಲ. ಮತ್ತು ಚಾನಲಲ್ಲಿ ನಾನು ವೀಡಿಯೋ ಹಾಕೋಕ್ಕೆ ನಂಗೆ ಚಾನಲ್ ಇಲ್ಲ. ಮತ್ತು ನನ್ನ ಮೊಬೈಲಲ್ಲಿ ಆ ಮೇಲ್ ಐಡಿ ಹಾಕ್ತಾಯಿದ್ರೆ ನನಗೆ ಪಾಸ್ವರ್ಡ್ ತೊಗೋತಾ ಇಲ್ಲ, OTP ಮಾತ್ರ ಬರ್ತಾಯಿದೆ. ಮೇಲ್ ಐಡಿಗೆ OTP ಹೋಗ್ತಾ ಇದೆ, ನನಗೆ ಮೇಲ್ ಐಡಿನೇ ಸಿಗ್ತಾ ಇಲ್ಲ, ಮೇಲ್ ಐಡಿನೇ ಇಲ್ಲ ನಂದು, ಎಲ್ಲ ಹೊರಟೋಗಿದೆ. ನಂಗೆ ಮೇಲ್ಗೆ ಹೋಗ್ತಾ ಇರೋ OTP ನನಗೆ ಸಿಗ್ತಾ ಇಲ್ಲ. ಟೋಟಲ್ ಆಗಿ ಬ್ಲ್ಯಾಂಕ್ ಆಗೋಯ್ತು ನನ್ನ ತಲೆ. ಏನು ಮಾಡ್ಬೇಕಂತಾನೆ ಗೊತ್ತಾಗ್ತಾ ಇಲ್ಲ, ಹೆಂಗೆ ಮಾಡ್ಬೇಕಂತನೂ ಗೊತ್ತಾಗ್ತಾ ಇಲ್ಲ. ಏನು ಮಾಡೋದು, ನಾನು ಇಷ್ಟು ಮೇಲ್ ಐಡಿಸ್ನ ಹೆಂಗೆ ನಾನು ರಿಕವರ್ ಮಾಡ್ಕೊಳ್ಳೋದು ಅಂತ ಹೇಳಿ ನನಗೆ ಫುಲ್ ಟೋಟಲಿ ನಾನು ಬ್ಲ್ಯಾಂಕ್ ಆಗೋಗ್ಬಿಟ್ಟೆ ಅಂತ ಅನಿಸುತ್ತೆ ಆ ಟೈಮಲ್ಲಿ ನಿಜವಾಗ್ಲೂ. ಯಾಕಂದರೆ ಆ ಟೈಮ್ 9:30, 9, 9:30 ಟೈಮು ರಾತ್ರಿ. ಫುಲ್ಲು ತಲೆ ಕೆಟ್ಟೋಯ್ತು ನನಗೆ, ಏನು ಮಾಡ್ಬೇಕಂತಾನೆ ಅರ್ಥ ಆಗ್ತಾಯಿಲ್ಲ. ನನ್ನ ಚಾನಲ್ಸ್ ಎಲ್ಲ ಹೊರಟೋಗ್ಬಿಟ್ಟಿದೆ, ನಂಗೆ ಹೆಂಗೆ ರಿಕವರಿ ಮಾಡ್ಕೊಳ್ಳೋದು ಅದನ್ನೆಲ್ಲ ಅಂತಲೂ ನನಗೆ ತಲೆ ಓಡ್ತಾ ಇಲ್ಲ. ಆಗ ನಾನು ಆ ಟೈಮಲ್ಲಿ ಕೈಕಾಲು ಮುಖ ತೊಳ್ಕೊಂಡು ರಾಯರ ಹತ್ರ ಹೂ ಪ್ರಸಾದ ಕೇಳ್ತೀನಿ. ನಾನು ನನಗೋಸ್ಕರ ಯಾವತ್ತೂ ಹೂ ಪ್ರಸಾದ ಕೇಳ್ದವಳಲ್ಲ, ರಾಯರ ಹತ್ರ ಪ್ರಸಾದ ಕೇಳ್ತೀನಿ. ರಾಯರು ನನಗೆ ಅನುಗ್ರಹ ಮಾಡ್ತಾರೆ. ಆ ವಿಡಿಯೋನ ಈಗ ಹಾಕ್ತೀನಿ, ನೀವು ನೋಡ್ಕೊಂಡು ಬನ್ನಿ, ಆಮೇಲೆ ನನ್ನ ಮಾತನ್ನು ಕಂಟಿನ್ಯೂ ಮಾಡ್ತೀನಿ.
ನೀವೇ ರಕ್ಷಣೆ ಮಾಡಬೇಕು ಗುರುವರ್ಯ, ಗುರು ಸಾರ್ವಭೌಮ ರಾಘವೇಂದ್ರ, ರಕ್ಷಿಸು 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 ರಕ್ಷಿಸು. ನಿನ್ನನ್ನೇ ನಂಬಿದ್ದೀನಿ ನನ್ನಪ್ಪ, ನಿನ್ನನ್ನೇ ನಂಬಿದ್ದೀನಿ. ನನಗೆ ನಾಳೆ ಅಷ್ಟರಲ್ಲಿ ನನ್ನ ಈ ಸಮಸ್ಯೆ ಪರಿಹಾರ ಆಗಬೇಕು ಗುರುವರ್ಯ, ನಿಮ್ಮನ್ನೇ ನಂಬಿದ್ದೀನಿಪ್ಪ. ಗುರು ಸಾರ್ವಭೌಮ ರಾಘವೇಂದ್ರ, ರಕ್ಷಿಸು ರಕ್ಷಿಸು ರಕ್ಷಿಸು. ನಾನಿದ್ದೀನಿ, ರಕ್ಷಣೆ ಮಾಡಿಕೊಡ್ತೀನಿ ಮಗಳೇ ಅಂತ ಹೇಳಿ ನನಗೆ ಅನುಗ್ರಹವನ್ನು ನೀನು ಮಾಡಿಕೊಡ್ಬೇಕು ಗುರುವರ್ಯ. ನಂಗೆ ತುಂಬ ಭಯ ಆಗ್ತಾಯಿದೆ, ತುಂಬ ಅಂದರೆ ತುಂಬ ಭಯ ಆಗ್ತಾಯಿದೆ. ನೀವೇ ಅದನ್ನು ಸರಿ ಮಾಡಿಕೊಡ್ಬೇಕು ನನಗೆ. ನನಗೆ ಗೊತ್ತಾಗ್ತಾ ಇಲ್ಲ, ನನಗೆ ಹೇಗೆ ಸರಿ ಮಾಡ್ಕೊಳ್ಬೇಕಂತ ನಂಗೆ ಗೊತ್ತಾಗ್ತಾ ಇಲ್ಲ. ನೀವೇ ನನಗೆ ಸರಿ ಮಾಡಿಕೊಡ್ಬೇಕು ಗುರುವರ್ಯ, ನನ್ನನ್ನು ರಕ್ಷಿಸ್ತೀರಿ ಅಲ್ವಾ? ಪೂಜ್ಯಾಯ ರಾಘವೇಂದ್ರ ಸಿದ್ಧರ್ಮರ್ತಾಯ ಚ ಭಜತಾಂ ಕಲ್ಪವೃಕ್ಷ ನಮತಾಂ ಕಾಮಧೇನು ದುರ್ವಾದಿದ್ವಾಂತರವೈ ವೈಷ್ಣವದೇವೇ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಳವೇ ಮೋಕೋಪ್ಯತ್ಪ್ರಸಾದೇನ ಮುಕುಂದ ಶಯನಾಯತಿ ರಾಜರಾಜಾಯತೆ ರಿಕ್ತ ರಾಘವೇಂದ್ರ ತಮಾಶ್ರಯಂ. ಪೂಜ್ಯಾಯ ರಾಘವೇಂದ್ರಾಯ ಸದ್ಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಂ ತಾಂ ಕಾಮಧೇನ್ವಯಂ ಶ್ರೀ ಸಿದ್ಧರಾಪ್ ಸಂಭೂತಂ ರಾಘವೇಂದ್ರ ಕಲಾದಿಂ ಸೇ ಸುಜ್ಞಾನ ಸೌಖ್ಯಾರ್ಥಂ ಸಂತಾಪ್ತಶಾಂತಿ ಅಗಂದ್ರಾವೈತೆ ಸ್ವದ್ವಯಂ ಕಾರುವಾಂಛಿತ ಪ್ರದ ರಾಘವೇಂದ್ರ ತಸ್ಮಾಲೋಕೆ ಖ್ಯಾತ ಭವಿಷ್ಯತಿ ದುರ್ವಾದಿದ್ವಾಂತರವೈ ವೈಷ್ಣವೇಂದ್ರದವೇ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಳವೇ. ಗುರುವರಿಯಪ್ಪ, ನನ್ನ ಈ ತೊಂದರೆಯಿಂದ ನನ್ನನ್ನು ರಕ್ಷಿಸ್ತೀನಿ ಅಂತ ಹೇಳಿಕೊಡು. ನಂಗೆ ನಾಳೆ ಬೆಳಗ್ಗೆ ಅಷ್ಟರಲ್ಲಿ ನನ್ನ ಅಕೌಂಟ್ಗಳಲ್ಲಿ ಏನಿದೆ ಅದೆಲ್ಲ ನನಗೆ ರಿಕವರಿ ಆಗೋ ಹಾಗೆ ನನಗೆ ಅನುಗ್ರಹ ಮಾಡಿಕೊಡಪ್ಪ. ನನಗೆ ನಿನ್ನ ವೀಡಿಯೋಗಳು ಹಾಕ್ಲಿಕ್ಕಾಗಲ್ಲಪ್ಪ, ಇಲ್ಲಾಂದರೆ.
ಹೋಗು ಜಿಮ್ಮಿ, 15 ದಿನದಿಂದ ಇವರ
ನೋಡ್ಕೊಂಡು ಬಂದ್ರಾ? ಈ ರೀತಿ ನಾನು ರಾಯರನ ಹೂಪ್ರಸಾದ ಕೇಳಿದ್ಮೇಲೆ ನನಗೆ ಸ್ವಲ್ಪ ರಿಲ್ಯಾಕ್ಸ್ ಆಗುತ್ತೆ, ಏನೋ ಒಂದು ದಾರಿ ಸಿಕ್ಕತ್ತೆ ನನಗೆ ಇದೆಲ್ಲ ರಿಕವರ್ ಮಾಡ್ಕೊಳ್ಳೋಕ್ಕೆ ಅಂಥೇಳಿ. ರಾಯರ ಹತ್ರ ನಾನು ಪ್ರಾರ್ಥನೆ ಮಾಡಿರ್ತೀನಿ, ನಂಗೆ ನಾಳೆ ಸಂಜೆ ಅಷ್ಟರಲ್ಲಿ ಅಟ್ಲೀಸ್ಟ್ ಒಂದು ಸ್ವಲ್ಪ ಆದರೂ ಮೇಲ್ ಐಡಿ ನನಗೆ ರಿಕವರ್ ಆಗೋ ಹಾಗೆ ನನಗೆ ಏನಾದರೂ ನೀವೇ ತಲೆ ಕೊಡಬೇಕು. ಅದು ಹೆಂಗೆ ಮಾಡಬೇಕು ಏನು ಮಾಡಬೇಕು ಅಂತ ನಂಗೆ ಗೊತ್ತಾಗ್ತಾ ಇಲ್ಲ, ಅದು ಹೆಂಗೆ ಮಾಡ್ತೀನಿ ಅಂತಲೂ ನನಗೆ ಗೊತ್ತಾಗ್ತಾ ಇಲ್ಲ. ನಂಗೆ ನೀವೇ ನನ್ನ ಕೈನ ಚಲಿಸಿಸ್ಬೇಕು, ನನಗೆ ಹೆಂಗೆ ಮಾಡ್ಕೋಬೇಕು ಅನ್ನೋದು ನನಗೆ ಐಡಿಯಾ ಇಲ್ಲ ಇದ್ರ ಬಗ್ಗೆ ಅಂಥೇಳಿ. ಸರಿ ಅಂತ ಹೇಳಿ ಅದರ ನೆಕ್ಸ್ಟ್ ಡೇ ಈವ್ನಿಂಗ್ ಅಷ್ಟರಲ್ಲಿ ಒಂದಷ್ಟು ಮೇಲ್ ಐಡಿನ ನಾನು ರಿಕವರ್ ಮಾಡಿಕೊಂಡೆ. ಅದಾದಮೇಲೆ ನಂದು Rayara Bhaktarellaru Banni ಮತ್ತು ಪರಿಮಳಾಚಾರ್ಯ ಈ ಚಾನೆಲ್ಸ್ ಎಲ್ಲನೂ ನನಗೆ ರಿಕವರ್ ಆಗಲಿಲ್ಲ ಇನ್ನೂ. ಸರಿ ಅಂಥೇಳಿ ಅದಕ್ಕೆಲ್ಲ ನಾನು ಕಂಪ್ಲೇಂಟ್ ರೈಸ್ ಮಾಡಿ, ಕಾಂಟ್ಯಾಕ್ಟ್ ಮಾಡಿ ಗೂಗಲ್ನ ಅದೆಲ್ಲ ಮಾಡಿ, ನನ್ನ ಹತ್ರ ಪಾಸ್ವರ್ಡ್ಸ್ ಇಲ್ಲ ಅಂತ ಹೇಳಿ ಮತ್ತು ಅದನ್ನು ಕೂಡ ನಾನು ನಿನ್ನೆ ನೈಟ್ ರಿಕವರ್ ಆಯಿತು ನನ್ನ ಚಾನೆಲ್ಸ್. ಈ ಥರ ಆಯಿತು. ಯಾಕಂದರೆ ನಾನು ಪಾಸ್ವರ್ಡ್ಸ್ ವಿಷಯದಲ್ಲಿ ಸ್ವಲ್ಪ ಕೇರ್ಫುಲ್ಲಾಗೇ ಇರ್ತೀನಿ. ಈಗ ಒಂದೆರಡು ಮೂರು ಸತಿಯಿಂದ ನಾನು ಸ್ವಲ್ಪ ಆ ಫೋನ್ಗಳನ್ನ ಚೇಂಜ್ ಮಾಡಿದ್ನಲ್ವ, ಅವಾಗೆಲ್ಲ ನಾನು OTPಗಳನ್ನ ಹಾಕ್ಕೊಂಡು ಹಾಕ್ಕೊಂಡು ನನ್ನ ಚಾನಲ್ನ ಸೈನ್ ಇನ್ ಆಗಿಬಿಟ್ಟೆ ನಾನು. ಸೊ ನನಗೆ ಪಾಸ್ವರ್ಡ್ ಕಡೆ ಅಷ್ಟು ಗಮನ ಹೋಗಲಿಲ್ಲ. ಅಂದರೆ ಪಾಸ್ವರ್ಡ್ ಇಲ್ಲದೇ ಇದ್ದರೂ OTP ಹಾಕ್ಕೊಂಡು ಸೈನ್ ಇನ್ ಆಗ್ಬೋದು ಅಂಥೇಳಿ ನನಗೆ ತಲೆಯಲ್ಲಿ ಅದಿತ್ತು. ನಂಗೆ ಪಾಸ್ವರ್ಡ್ ಬಗ್ಗೆ ಅಷ್ಟು ಗಮನ ಕೊಟ್ಟಿರಲಿಲ್ಲ ನಾನು. ಈ ಥರ ಆಗಿ ನನಗೆ ಎಷ್ಟು ಬೇಜಾರಾಯಿತು ಅಂತ ಹೇಳಿದ್ರೆ, ನನಗೆ ಒಂದು ನಿಮಿಷಕ್ಕೆ ನೀವೇನಾದರೂ ಅಂದ್ಕೊಳ್ಳಿ, ನನಗೆ ಬರೋದಿಲ್ಲ, ಇನ್ನು ನನಗಿದು ಆ್ಯಕ್ಸಸ್ ಸಿಕ್ಕೋದಿಲ್ಲ ಅಂತಾನೇ ನಾನು ಅಂದ್ಕೊಂಬಿಟ್ಟೆ. ಬಟ್ ಎಲ್ಲೋ ನನ್ನ ಕಡೆ ಹೋಪ್ ಇತ್ತು, ಯಾಕಂದರೆ ನಂಗೆ ರಾಯರ ಪ್ರಸಾದ ಕೊಟ್ಟಿದ್ದಾರೆ, ಹೆಂಗೋ ನಂಗೆ ಒಂದು ಐಡಿಯಾ ಅವರೇ ಕೊಡ್ತಾರೆ, ಹಿಂಗೆ ಮಾಡ್ಕೊ ಹಿಂಗೆ ಮಾಡ್ಕೊ ಅಂತ ಹೆಂಗೋ ಒಂದು ಐಡಿಯಾ ಕೊಡ್ತಾರೆ ಅನ್ನೋದು ನನಗೊಂದು ಕಾನ್ಫಿಡೆಂಟ್ ಖಂಡಿತವಾಗ್ಲೂ ಇತ್ತು. ಆ ಕಾನ್ಫಿಡೆಂಟ್ ಮೇಲೆ I recover my all emails, ಈ ಚಾನಲ್ಗಳನ್ನೆಲ್ಲ ನಾನು ರಿಕವರ್ ಮಾಡಿಕೊಂಡೆ. ಇಷ್ಟಾಯಿತು. ರಾತ್ರಿ ನನಗೆ ಟೋಟಲಿ ನಂದು ಚಾನಲ್ಸ್ ಏನಿತ್ತು, ನನ್ನ ಬಿಸ್ನೆಸ್ ಮೇಲ್ಸ್ ಏನಿತ್ತು, ಪರ್ಸ್ನಲ್ ಮೇಲ್ ಏನಿತ್ತು, ಅದೆಲ್ಲ ನನಗೆ ಟೋಟಲಿ ರಿಕವರ್ ಆಯಿತು. ಏನೋ ಒಂದು ನಿಮಿಷದ ಮಿಸ್ಟೇಕು, ಎಲ್ಲೋ ನನ್ನ ಜ್ಞಾನ ಎಲ್ಲೋ ಇಟ್ಕೊಂಡು ಏನೋ ಒಂದು ಕೈಯಲ್ಲಿ ನಾನು ಮಾಡ್ತಾ ಹೋದರೆ ಖಂಡಿತ ಫೋನಲ್ಲಿ ಅದು ಇಷ್ಟವಾಂತರ ಆಯಿತು ಟೋಟಲಿ. ಸೊ ಹಾಗಾಗಿ ನಾನು ನಿಮಗೆ ವಿಡಿಯೋ ಪ್ರಸಾರ ಮಾಡೋಕ್ಕಾಗಲಿಲ್ಲ. ಸೊ ನನಗಂತೂ 3 ದಿನದಿಂದ ಹೇಳ್ತಿದ್ದೀನಲ್ಲ, ನನಗೆ ತಲೆನೇ ಕೆಟ್ಟೋಗ್ಬಿಟ್ಟಿತ್ತು. ನಂದು ಬಿಸ್ನೆಸ್ ಮೇಲ್ಗಳು ಕೂಡ ಅದರಲ್ಲೇ ಇತ್ತು. ಸೊ ನನಗೆ ಗೊತ್ತಾಗ್ತಾನೆ ಇಲ್ಲ ಹೆಂಗೆ ಅದನ್ನು ರಿಕವರ್ ಮಾಡ್ಕೋಬೇಕು ಅಂತ ಐಡಿಯಾನೇ ಬರ್ತಾ ಇರಲಿಲ್ಲ ನನಗೆ. ಸೊ ಆ ಥರ ಆಗಿ ನನಗೆ ವಿಡಿಯೋ ಹಾಕೋಕ್ಕಾಗಲಿಲ್ಲ 2-3 ದಿನದಿಂದ. ಇದನ್ನೆಲ್ಲ ರಿಕವರ್ ಮಾಡ್ಕೊಳ್ಳೋದ್ರಲ್ಲೇ ನನ್ನ ಟೈಮ್ ಮುಗ್ದೋಯ್ತು ಅಂತ ಹೇಳ್ಬೋದು. ಇದರಿಂದ ಒಂದು ಮೆಸೇಜ್ ಅಂತ ನೋಡೋಕ್ಕೆ ಹೋದರೆ, ನೀವು ತುಂಬ ಜನ ಕೇಳ್ತಾ ಇರ್ತೀರಾ, ನಾನು 2 ವರ್ಷದಿಂದ ರಾಯರನ್ನ ಪೂಜೆ ಮಾಡ್ತಿದ್ದೀನಿ, 3 ವರ್ಷದಿಂದ ರಾಯರನ್ನ ಪೂಜೆ ಮಾಡ್ತಿದ್ದೀನಿ, ನನಗೆ ಯಾವುದೇ ರೀತಿ ಅನುಗ್ರಹ ಆಗಲಿಲ್ಲ ರಾಯರಿಂದ. ಯಾರೋ ಹೇಳಿದ್ರು ರಾಯರನ್ನ ನಂಬಿ ಅಂತ ಹೇಳಿ ನಾನು ನಂಬಿದೆ, ಆದರೆ ನನಗೇನೂ ಬದಲಾವಣೆ ಆಗಿಲ್ಲ ಲೈಫಲ್ಲಿ. ನಾನು ವ್ರತಗಳನ್ನ ಮಾಡಿದೆ, ನನಗೇನೂ ಬದಲಾವಣೆ ಆಗಲಿಲ್ಲ ಅಂತ ಹೇಳಿ ತುಂಬ ಜನ ಹೇಳ್ತಾ ಇರ್ತೀರ. ರಾಯರನ್ನು ನಾವು ನಂಬಿದ್ರೆ ಮಾತ್ರ ಅವ್ರು ನಮ್ಮ ಜೊತೆ ಇರ್ತಾರೆ. ಯಾರೋ ಪೂಜೆ ಮಾಡೋಕ್ಕೆ ಹೇಳಿದ್ರು ಅಂತಂದ ಮಾತ್ರಕ್ಕೆ ನೀವು ಪೂಜೆ ಮಾಡ್ತಾ ಇದ್ದೀರಾ ಅಂತ ಹೇಳಿದ್ರೆ ನಿಮ್ಮ ಜೊತೆ ಅವ್ರು ಇರೋದಿಲ್ಲ. ಅವರನ್ನು ಅತೀವವಾಗಿ ನಂಬಬೇಕು. ನಂಬಬೇಕು ಅಂತ ಹೇಳಿದ್ರೆ ಅವ್ರು ನಮಗೇನೋ ಒಳ್ಳೇದು ಮಾಡೇ ಮಾಡ್ತಾರೆ ಅನ್ನುವಂಥ ಒಂದು ಕಾನ್ಫಿಡೆಂಟಲ್ಲಿ ನಾವಿರಬೇಕು. ಆ ಪೂಜೆಯನ್ನು ಮಾತ್ರ ಅವ್ರು ಸ್ವೀಕಾರ ಮಾಡ್ತಾರೆ, ನಮ್ಮ ಜೊತೆ ಅವ್ರು ಇರ್ತಾರೆ. ಅದನ್ನು ಹೊರತುಪಡಿಸಿ ನಾವೇನೋ ಸುಮ್ಮನೆ ಯಾರೋ ಹೇಳಿದ್ರು ಅಂತ ಹೇಳಿ ನಂಬಕ್ಕೆ ಹೋದರೆ ರಾಯರನ್ನ, ಅವ್ರು ನಿಮ್ಮ ಜೊತೆ ಇರೋದಿಲ್ಲ. ಅವರನ್ನು ನಂಬಿದ್ರೆ ಮಾತ್ರ, ಯಾವ ಭಕ್ತ ಅವರನ್ನು ನಂಬಿ ಅವರಿಗೆ ದೀಪ ಹಚ್ತಾನೆ, ರಾಯರೇ ನೀವು ನನ್ನ ಜೊತೆ ಇದ್ದೀರಾ, ನೀವು ನನ್ನ ಜೊತೆನೇ ಇದ್ದೀರಾ ಅಂತ ಹೇಳಿ ನಂಬಿ ಅವರಿಗೆ ದೀಪವನ್ನು ಹಚ್ತಾರೆ, ಅಂಥವ್ರ ಜೊತೆ ಮಾತ್ರ ರಾಯರಿರ್ತಾರೆ. ನಿಮಗೆ ಏನೋ ಜೀವನದಲ್ಲಿ ನನಗೆ ಪವಾಡ ನಡಿಬೇಕು ಅಂತ ಹೇಳಿ ನೀವು ರಾಯರನ್ನ ಪೂಜೆ ಮಾಡ್ತೀರಾ ಅಂದರೆ ಅವ್ರು ನಿಮ್ಮ ಜೊತೆ ಇರೋದಿಲ್ಲ. ನಿಮ್ಮ ನಂಬಿಕೆಯಲ್ಲಿ ರಾಯರಿರ್ತಾರೆ. ನೀವು ಅವರನ್ನು ಅತೀವವಾಗಿ ನಂಬಿದ್ರೆ ಮಾತ್ರ ನಿಮ್ಮ ಜೊತೆ ಇರ್ತಾರೆ. ನೀವು ಎಷ್ಟೇ ಹೂ ಹಾಕಿ ಏನೇ ಪೂಜೆ ಮಾಡಿ ಅವ್ರು ನಿಮ್ಮ ಜೊತೆ ಇರೋದಿಲ್ಲ, ನಿಮ್ಮ ಹತ್ರ ನಂಬಿಕೆ ಇಲ್ಲ ಅಂತ ಹೇಳಿದ್ರೆ.
ಈ ರೀತಿ ನಾನು ಯಾವತ್ತೂ ಕೇಳಿಲ್ಲ ಅವರನ್ನು ಹೂ ಪ್ರಸಾದವನ್ನು, ಅವತ್ತು ಕೇಳಿದೆ ನಾನು. ಅಂದರೆ ಮೊನ್ನೆ ಕೇಳಿದೆ ನಾನು. ನನಗೆ ಅವತ್ತೇ ಗೊತ್ತಾಗ್ಬಿಡ್ತು, ನನಗೆ ಏನೋ ಒಂದು ದಾರಿ ಸಿಕ್ಕೇ ಸಿಕ್ಕತ್ತೆ ಇದಕ್ಕೆಲ್ಲ ಅಂತ ಹೇಳಿ ನನಗೆ ಗೊತ್ತಾಯಿತು. ರಾಯರಿದ್ದಾರೆ, ನಂಬಿದವರ ಪಾಲಿಗೆ ರಾಯರು ಯಾವತ್ತೂ ಇರ್ತಾರೆ. ನೀವು ಅವರನ್ನು ನಂಬಿ, ಅವ್ರೇನೋ ನಿಮ್ಮ ಜೀವನದಲ್ಲಿ ಒಂದು ಚಮತ್ಕಾರ ಮಾಡ್ತಾರೆ, ಮ್ಯಾಜಿಕ್ ಮಾಡ್ತಾರೆ ಅಂತ ನೀವು ಎಕ್ಸ್ಪೆಕ್ಟ್ ಮಾಡಬೇಡಿ. ನೀವು ಅವರನ್ನು ನಂಬ್ತಾ ಪೂಜೆ ಮಾಡ್ತಾ ಹೋದ ಹಾಗೆ ನಿಮ್ಮ ಜೀವನನೇ ಒಂದು ಚಮತ್ಕಾರ ಆಗುತ್ತೆ, ಮ್ಯಾಜಿಕ್ ಆಗುತ್ತೆ, ಅದಾಗ ಅದೇ ಆಗುತ್ತೆ. ನೀವೇನು ಇದಕ್ಕೋಸ್ಕರ ಕಷ್ಟಪಡಬೇಕಾಗೇನಿಲ್ಲ. ನೀವು ನಂಬಿ ಅವ್ರನ್ನ ನೀವೇ ನನಗೆ ಗತಿ ಅಂತ ಹೇಳಿ ಅವ್ರ ಪಾದ ಹಿಡಿದ್ರೆ ಅವ್ರು ಯಾವತ್ತೂ ನಿಮ್ಮ ಕೈ ಬಿಡೋದಿಲ್ಲ ಸ್ನೇಹಿತರೆ. ಅದಕ್ಕೆ ನನ್ನ ಜೀವನ ತುಂಬ ದೊಡ್ಡ ಉದಾಹರಣೆ. ನೀವು ನಮ್ಮನೆ ದೇವ್ರ ಮನೇನ ಅಬ್ಸರ್ವ್ ಮಾಡ್ತಾಯಿದ್ರೆ ನಮ್ಮ ಮನೆಗೆ ಹೊಸದಾಗಿ ಬೃಂದಾವನದ ರೂಪದಲ್ಲಿ ರಾಯರು ಬಂದಿದ್ದಾರೆ. ನಿನ್ನೆ ನೈಟ್ 10 ಗಂಟೆ ರಾತ್ರಿಲಿ ನನಗೆ ಸಿಕ್ತು. ಆ್ಯಕ್ಚುಲಿ ತುಂಬ ದಿನ ಆಗಿತ್ತು ನಾನು ಆರ್ಡ್ರ್ ಮಾಡಿ, ಬಟ್ ಅವ್ರಿಗೆ ತುಂಬ ಆರ್ಡ್ರ್ ಇತ್ತು ಅಂತ ಹೇಳಿ ನನಗೆ ಕಳಿಸ್ಕೊಡೋಕ್ಕಾಗಿರಲಿಲ್ಲ ಅವ್ರಿಗೆ. ನಿನ್ನೆ ನನಗೆ ಕಳಿಸ್ಕೊಟ್ರು, ಪಾಪ ತುಂಬ ರಿಸ್ಕ್ ತೊಗೊಂಡು ಕಳಿಸ್ಕೊಟ್ರು. ನನಗೆ ತುಂಬ ಸಂತೋಷ ಆಯಿತು. ನಿನ್ನೆ ರಾತ್ರಿ ನನಗೆ ಚಾನಲ್ಗಳು ಸಿಕ್ಕಿದ್ದಕ್ಕೂ ರಾಯರು ನಮ್ಮ ಮನೆಗೆ ಬಂದಿದ್ದಕ್ಕೂ ಎರಡೆರಡು ಸಂತೋಷ ನನಗೆ. ನಿನ್ನೆ ರಾತ್ರಿಯಿಂದ ನನ್ನ ಅಳು ನಿಂತಿಲ್ಲ. ನೀವು ಅಬ್ಸರ್ವ್ ಮಾಡಿದ್ರೆ ನನ್ನ ಕಣ್ಣೆಲ್ಲ ಊದ್ಬಿಟ್ಟಿದೆ ತುಂಬ. ನಿನ್ನೆ ರಾತ್ರಿಯಿಂದ ನನಗೆ ಅಳು ನಿಂತಿಲ್ಲ. ಯಾಕಂದರೆ ಯಾರೂ ನಮ್ಮ ಜೊತೆ ಇರಬೇಕಾಗಿಲ್ಲ. ನಮ್ಮ ಕಷ್ಟ ಅಂದರೆ ತುಂಬ ಜನ ನಾವು ಅನ್ಕೋತೀವಲ್ವಾ, ನಮಗೆ ಕಷ್ಟ ಅಂದರೆ ನಮ್ಗೆ ಅವರಿದ್ದಾರೆ, ಇವರಿದ್ದಾರೆ, ಇವರಿದ್ದಾರೆ ಅಂತ ಅಂದ್ಕೊಳ್ತೀವಿ. ಬಟ್ ಹುಟ್ಟುತ್ತಾ ಮನುಷ್ಯ ಒಬ್ಬನೇ, ಹೋಗೋವಾಗಲೂ ಒಬ್ಬನೇ. ಈ ಮಧ್ಯದ ಜೀವನದಲ್ಲಿ ಎಲ್ಲರೂ ನಮಗೆ ಬರ್ತಾರಷ್ಟೆ, ಆದರೆ ಯಾರಿರ್ತಾರೋ ಯಾರಿರಲ್ವೋ ನಮ್ಮ ಜೊತೆ, ಭಗವಂತ ಯಾವಾಗಲೂ ನಮ್ಮ ಜೊತೆ ಇರ್ತಾನೆ. ಅವನೊಬ್ಬ ಮಾತ್ರ ನಮ್ಮ ಜೊತೆ ಬರೋವಾಗಲೂ ಹೋಗೋವಾಗಲೂ ನಮ್ಮ ಜೊತೆ ಇರೋಕ್ಕೆ ಸಾಧ್ಯ ಬಿಟ್ಟರೆ ನಮ್ಮ ಜೊತೆ ಬೇರೆ ಯಾರೂ ನಿಲ್ಲಕ್ಕೆ ಸಾಧ್ಯ ಇಲ್ಲ. ನಮ್ಮ ಕಷ್ಟದಾಗಲೇ ಆಗಲಿ ಸುಖದಲ್ಲೇ ಆಗಲಿ. ರಾಯರು ನಿಜವಾಗ್ಲೂ ಕರುಣಾಮಯಿಗಳು ಅಂತಲೇ ಹೇಳಬಹುದು. ನನಗೆ ಆ ತಲೆ ಹೆಂಗೆ ಹೋಯ್ತು ಅಂತಲೂ ಗೊತ್ತಿಲ್ಲ ನನಗೆ ಅದನ್ನೆಲ್ಲ ಆ್ಯಕ್ಸೆಸ್ ಮಾಡ್ಕೊಳ್ಳೋಕ್ಕೆ. ಆದರೆ ನನಗೆ ಆ ಬುದ್ಧಿಯನ್ನು, ಆ ಶಕ್ತಿಯನ್ನು ಅವರೇ ಕೊಟ್ಟರು ಅಂತಲೇ ನಾನು ಅನ್ಕೋತೀನಿ. ಅವರಿರೋವರೆಗೂ ನಾವು ಯಾವುದಕ್ಕೂ ಹೆದರಬೇಕಾಗಿಲ್ಲ, ಯಾರಿಗೂ ಹೆದರಬೇಕಾಗಿಲ್ಲ. ರಾಯರಿದ್ದಾರೆ ನಮ್ಮ ಜೊತೆ ಅನ್ನುವಂಥ ಒಂದು ಧೈರ್ಯ, ನಂಬಿಕೆಯಲ್ಲೇ ನಾವು ನಮ್ಮ ಜೀವನವನ್ನು ನಡೆಸಬಹುದು ಸ್ನೇಹಿತರೆ. ನಿಮ್ಮಲ್ಲಿ ಆ ನಂಬಿಕೆ ಇರಬೇಕು, ನಿಮ್ಮಲ್ಲಿ ಆ ಪ್ರೀತಿ ಇರಬೇಕು, ರಾಯರ ಮೇಲೆ ವಿಶ್ವಾಸ ಇರಬೇಕು. ನಾವೀಗ ಒಂದು ಹೋಟೆಲ್ಗೆ ಹೋಗ್ತೀವಿ, ಏನೋ ಒಂದು ಆರ್ಡ್ರ್ ಮಾಡ್ತೀವಿ, ನಾವು ಊಟನ ಆರ್ಡ್ರ್ ಮಾಡ್ತೀವಿ ಅಥವಾ ಇನ್ನೇನೋ ಆರ್ಡ್ರ್ ಮಾಡ್ತೀವಿ. ನಾವು ಕುತ್ಕೊಳ್ತೀವಿ ಆಚೆ ಬಂದು ಟೇಬಲ್ ಮೇಲೆ, ಕಾನ್ಫಿಡೆಂಟಾಗಿ ಕುತ್ಕೊಳ್ತೀವಿ ಅವ್ರು ನಮ್ಗೆ ಊಟ ತಂದುಕೊಟ್ಟೆ ಕೊಡ್ತಾರೆ ಅಂತ. ಯಾಕಂದರೆ ನಮಗೆ ಆ ನಂಬಿಕೆ, ನಾನು ದುಡ್ಡು ಕೊಟ್ಟಿದ್ದೀನಿ ಊಟ ಬಂದೇ ಬರುತ್ತೆ ಅಂತ ಹೇಳಿ. ಆ ನಂಬಿಕೆಯಲ್ಲಿ ನಾವು ಭಗವಂತನ ಸೇವೆ ಮಾಡಬೇಕು, ರಾಯರ ಸೇವೆಯನ್ನು ಮಾಡಬೇಕು.
ನಮ್ಮ ಭಕ್ತಿಯನ್ನು ನಾವು ದೇವರಿಗೆ ಕೊಟ್ಬಿಟ್ಟಿದ್ದೀವಿ, ನಮ್ಮ ಶ್ರದ್ಧೆಯನ್ನು ಅವರಿಗೆ ಕೊಟ್ಟಿದ್ದೀವಿ ಅಂತ ಹೇಳಿದ್ರೆ ಅವರಿಂದ ನಮಗೆ ಒಳ್ಳೆಯದಾಗತ್ತೆ ಅನ್ನುವಂಥದ್ದು ಅದೇ ಕಾನ್ಫಿಡೆಂಟಲ್ಲಿ. ಹೇಗೆ ನಮಗೆ ಊಟ ಬರುತ್ತೆ, ಬಂದೇ ಬರುತ್ತೆ 100%, ಇನ್ನು 5 ನಿಮಿಷ ಅಲ್ಲ 10 ನಿಮಿಷದಲ್ಲಾದರೂ ಸರಿ ನಮ್ಗೆ ಊಟ ಬಂದೇ ಬರುತ್ತೆ ಅನ್ನೋ ಕಾನ್ಫಿಡೆಂಟಲ್ಲಿ ನಾವು ಇರ್ತೀವಲ್ವ, ಅದೇ ಕಾನ್ಫಿಡೆಂಟ್ ನಮಗೆ ದೇವರ ವಿಷಯದಲ್ಲೂ ಇರಬೇಕು. ನಮ್ಮ ಜೀವನದಲ್ಲಿ ಖಂಡಿತ ಒಳ್ಳೇದಾಗೇ ಆಗುತ್ತೆ ಅನ್ನುವಂಥ ಕಾನ್ಫಿಡೆಂಟಲ್ಲಿರಬೇಕು, ಆ ಪಾಸಿಟಿವ್ನೆಸ್ಸಲ್ಲಿರಬೇಕು. ನೀವು ಯಾವಾಗ ಪಾಸಿಟಿವ್ ಆಗಿರ್ತೀರಾ ನಿಮ್ಮ ಕಡೆ ದೇವರು ಖಂಡಿತ ನಿಲ್ತಾನೆ. ನೀವು ನೆಗೆಟಿವ್ ಆಗಿದ್ದರೆ ಖಂಡಿತವಾಗ್ಲೂ ನಿಮ್ಮ ಜೀವನ ಬದಲಾಗಲ್ಲ. ನಿಮಗೆ ಪಾಸಿಟಿವ್ನೆಸ್ ಇದ್ದರೆ ಮಾತ್ರ ನಿಮ್ಮ ಜೀವನ ಬದಲಾಗುತ್ತೆ. ರಾಯರು ನಿಮ್ಮ ಜೊತೆ ಯಾವಾಗಲೂ ಕೂಡ ಅಷ್ಟೇ, ನೀವು ಪಾಸಿಟಿವ್ ಆಗಿರಿ, ರಾಯರು ನಿಮ್ಮ ಜೊತೆ ಇರ್ತಾರೆ. ಅವರನ್ನು ನಂಬಿ ಅವರಿದ್ದಾರೆ, ಅವರು ನಮ್ಮ ರಕ್ಷಣೆ ಮಾಡೇ ಮಾಡ್ತಾರೆ ಅನ್ನುವಂಥ ಒಂದು ಪಾಸಿಟಿವಲ್ಲಿರಿ, ಖಂಡಿತವಾಗ್ಲೂ ನಿಮ್ಮನ್ನು ರಕ್ಷಣೆ ಮಾಡ್ತಾರೆ. ಯಾರದ್ದಾದ್ರೂ ರೂಪದಲ್ಲಿ ರಕ್ಷಣೆ ಮಾಡ್ತಾರೆ, ಹೇಗಾದರೂ ರಕ್ಷಣೆ ಮಾಡ್ತಾರೆ. ಆ ಬುದ್ಧಿಯನ್ನು ಕೂಡ ಅವರೇ ಕೊಟ್ಬಿಡ್ತಾರೆ ಆ ಸಮಯದಲ್ಲಿ. ನೀನು ಹಿಂಗೆ ಮಾಡು ಮಗಳೇ, ನಿನಗೆ ಸರಿ ಹೋಗುತ್ತೆ ಅದು ಅನ್ನುವಂಥ ಬುದ್ಧಿಯನ್ನು ಕೂಡ ಅವ್ರು ನಿಮಗೆ ಕೊಡ್ತಾರೆ. ಒಂದು ಮಿರಾಕಲ್ ನನ್ನ ಜೀವನದಲ್ಲಿ ಅಂತ ಹೇಳಬಹುದು ಇದು. ನಾನು ಅಂದ್ಕೊಂಡಿರಲಿಲ್ಲ ಮತ್ತೆ ನಿಮಗೆಲ್ಲರಿಗೂ ವಿಡಿಯೋ ಹಾಕ್ತೀನಿ ಅಂತ ಹೇಳಿ. ನನಗೆ ತುಂಬ ಸಂತೋಷ. ನಿನ್ನೆ ರಾತ್ರಿಯಿಂದನೂ ಆ ಸಂತೋಷಕ್ಕೋಸ್ಕರ ಹತ್ತಿದ್ದೀನಿ. ನನಗೆ ಈ ಥರ ಆಯ್ತಲ್ಲ ಅಂತ ನಾನು ಅಳ್ತಾ ಇಲ್ಲ, ಆ ಸಂತೋಷಕ್ಕೋಸ್ಕರವಾಗಿ ನಾನು ಹತ್ತಿದ್ದೀನಿ. ಅಂದರೆ ಇದ್ದಾರೆ ರಾಯರು ನಮ್ಮ ಕಡೆ, ಅವ್ರು ಕೊಟ್ಟಂಥ ಪ್ರಸಾದ ಸುಳ್ಳು ಆಗಲಿಲ್ಲ ನನಗೆ ಅಂತ ಹೇಳಿ ಆ ಸಂತೋಷಕ್ಕೆ ರಾತ್ರಿಯಿಂದ ಹತ್ತಿದ್ದೀನಿ ಸ್ನೇಹಿತರೆ. ಈಗ ನಿಮಗೆ ಮೊದಲನೇದಾಗಿ ವಿಡಿಯೋ ಮಾಡಿ ಹಾಕ್ಬಿಡೋಣ, ಸಂಜೆವರೆಗೂ ನನಗೆ ಕಾಯುವಷ್ಟು ಪೇಷನ್ಸ್ ಇಲ್ಲ ಇವತ್ತು ನಿಜವಾಗ್ಲೂ ಹೇಳಬೇಕಂದ್ರೆ. ಹಾಗಾಗಿನೇ ನಾನು ಬೆಳಗ್ಗೆ ವಿಡಿಯೋ ಮಾಡಿ ಹಾಕ್ಬಿಡೋಣ, ನಾಳೆಯಿಂದ ಬೇಕಾದರೆ ಸಂಜೆ ವಿಡಿಯೋ ಹಾಕೋಣ ಅಂತ ಹೇಳಿ ಇವತ್ತು ನಿಮಗೆ ವಿಡಿಯೋ ಮಾಡಿ ಹಾಕ್ತಾಯಿದ್ದೀನಿ. Thank you ನನ್ನ ವಿಡಿಯೋ ಪೂರ್ತಿಯಾಗಿ ನೀವು ನೋಡಿದ್ದಕ್ಕೆ. ನಮಸ್ಕಾರ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಹೋಗಿ ಬರ್ತೀನಿ ಸ್ನೇಹಿತರೆ.